ಹಾಯ್, ಎಲ್ರದ್ದು ಊಟ ಆಯಿತಾ? ಲೈವಲ್ಲಿ ಯಾರು ಜಾಯ್ನ್ ಆಗಿದ್ದೀರಾ? ಮೆಸೇಜ್ ಮಾಡಿ.
ಯಾರ್ಯಾರು ಲೈವ್ ಜಾಯ್ನ್ ಆದ್ರಿ ಮೆಸೇಜ್ ಮಾಡಿ. ಎಲ್ರದ್ದು ಊಟ ಆಯಿತಾ? ಯಾರ್ಯಾರು ಜಾಯ್ನ್ ಆಗಿದ್ದೀರಾ? Watch hour complete ಮಾಡೋ ಟಾಸ್ಕಲ್ಲಿ ಡೇ-8 ಇವತ್ತು ನಾವು ಲೈವಿಗೆ ಬಂದಿರೋದು. ಕಂಟಿನ್ಯೂಸ್ ಆಗಿ ಬರೋಕ್ಕಾಗ್ತಿಲ್ಲ, ಮಧ್ಯ ಮಧ್ಯ ಅದು ಇದು ಏನೇನೋ ಸಮಸ್ಯೆಗಳು ಬಂತು, ಗ್ಯಾಪ್ ಜಾಸ್ತಿ ಆಗ್ತಾ ಇದೆ.
ಮಾತಾಡು.
ಯಾರೂ ಮೆಸೇಜ್ ಮಾಡಿಲ್ಲ. ಎಲ್ಲರದು ಊಟ ಆಯಿತಾ? ಯಾರಿದ್ದೀರಾ? ಒಬ್ಬರು ಮೆಸೇಜ್ ಮಾಡಲ್ಲ, ಅಟ್ಲೀಸ್ಟ್ ಸೇ ಹಾಯ್ ಅಂತಲೂ ಯಾರು ಹೇಳಲ್ಲ. Coffee nut Chandu sir, hi sir. ಇದೇನು ಸರ್? ಮೆಸೇಜ್ ಸರಿಯಾದ ರೀತಿ ಮಾಡಿ ಸರ್.
ಎಲ್ಲರದು ಊಟ ಆಯಿತಾ? ಯಾರ್ಯಾರು ಜಾಯ್ನ್ ಆಗಿದ್ದೀರ ಅವ್ರದ್ದೆಲ್ಲ ಲೈವಲ್ಲಿ?
ಒಂದು ಸಣ್ಣ ಪ್ರಯತ್ನ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀನಿಟ್ಟ ಛಾಯೆ, ನಿನ್ನ ಕೈಲೆ ಮಾಯೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶ್ರೀ ಕೋಡಿ ರಂಗನಾಥ ಸ್ವಾಮಿ ಬಿಡಿಪುರ, ಸೂಪರ್ ಸೂಪರ್ ಅಂತ ಕಳಿಸಿದ್ರು. Thank you sir, thank you so much.
ತುಂತುರು ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ, ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯಲಿ. ಕಣ್ಣ ಹಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು. ಗಗನದ ಸೂರ್ಯ ಮನೆ ಮೇಲೆ, ನೀ ನನ್ನ ಸೂರ್ಯ ಅಣಿ ಮೇಲೆ. ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ಗಾಳಿಯಲ್ಲಿ ನಿನ್ನ ಮಾತು. ಯಾರೋ ಅಬ್ದುಲ್ ಶರೀಫ್ ಶರೀಫ್ ಅನ್ನೋರು ಹಲೋ ಅಂತ ಹಾಕಿದ್ರು. ಹಲೋ ಸರ್, ಹಾಯ್ ಸರ್, ಊಟ ಆಯ್ತಾ ಸರ್? ಸಿದ್ಧಾರೂಢ ಮೋರಗಾಡ್ ಅಂತ ಐತೆ, ಹಾಯ್ ಅಂತ ಹಾಕಿದ್ರು. ಹಾಯ್ ಸರ್, ಊಟ ಆಯ್ತಾ ಸರ್? ಊಟ ಆಯ್ತಾ sir? Siddharudha sir, Sharif sir.
ಅಶ್ರಫ್ ಅಶ್ರಾ ಕೆಮ್ಮನ್, ಅಶ್ರಫ್ ಅಶ್ರಾ ಕೆಮ್ಮನ್ ಅಂತ ಐತೆ. ನಿಮ್ಮ ಊರಲ್ಲಿ ಸರ್? ಸರ್, ನಮ್ಮ ಊರು ರಾಮನಗರ ಸರ್. ನಾವು ರಾಮನಗರ ಜಿಲ್ಲೆ. ಸಿದ್ಧಾರೂಢ ಮುರುಗೋಡ್ ಅವರು, ವಾವ್, ಏನು ರೆಸ್ಪೆಕ್ಟ್ ಮಾಡ್ತೀರಾ ಮೇಡಮ್, ಊಟ ಆಯಿತಾ, ಏನು ರೆಸ್ಪೆಕ್ಟ್ ಮಾಡ್ತೀರಾ ಸರ್? ಅದು ಎಲ್ರಿಗೂ ನಾವು ಕೊಡಬೇಕಾಗಿರೋಂಥದ್ದು, ನಾವು ಮರ್ಯಾದೆನ ಕೊಡಬೇಕು ಎಲ್ರಿಗೂ. ಚಿಕ್ಕೋರಿರಲಿ ದೊಡ್ಡೋರಿರಲಿ ನಮ್ಮ ವಯಸ್ಸಿನವರೇ ಇರಲಿ, ಎಲ್ರಿಗೂ ನಾವು ಮರ್ಯಾದೆ ಕೊಟ್ಟರೆ ನಮಗೂ ಅವರು ಮರ್ಯಾದೆ ಕೊಡ್ತಾರೆ. ಪ್ರತಿಯೊಬ್ಬರೂ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ನನ್ನ ಬುದ್ಧಿ ಆ್ಯಂಡ್ ಭಾವನೆ. ನಂದು ಊಟ ಆಯಿತು ಸರ್. ನೀವು ಊಟ ಮಾಡಿದ್ರಾ? ಊಟ ಏನು ತಿಂದ್ರಿ ಸರ್? ಅಶ್ರಫ್ ಸರ್, ನಿಮ್ಮ ಊರು ಸರ್, ನಿಮ್ಮ ಊರಲ್ಲಿ ಸರ್ ಅಂದ್ರಿ. ನಾನು ರಾಮನಗರ ಅಂತ ಮೆಸೇಜ್ ಮಾಡಿದೆ, ಬಟ್ ನೀವು ರಿಪ್ಲೈ ಮಾಡಿಲ್ಲ ಸರ್. ಓಕೆ, ಎಲ್ಲರೂ ಲೈವಿಂದ ಬ್ಯಾಕ್ ಹೋದರು. ಎಲ್ರಿಗೂ ಧನ್ಯವಾದ. ಯಾರ್ಯಾರು ಜಾಯ್ನ್ ಆಗಿದ್ರಿ ಎಲ್ರಿಗೂ, ಯಾರ್ಯಾರು ಮೆಸೇಜ್ ಮಾಡಿದ್ರಿ ಅವ್ರಿಗೂ ಕೂಡ ಧನ್ಯವಾದ. Thank you so much live join ಆಗಿದ್ದಕ್ಕೆ. ಓಕೆ, thank you. ಇನ್ಯಾರೂ ಇಲ್ಲ ಅನ್ಕೋತೀನಿ. Thank you, thank you, thank you so much. ನಾಳಿನ ಲೈವಲ್ಲಿ ಉಪ್ಪಿ ಅನ್ನೋರು ಯಾರು ಹೌದಾ ಅಂತ ಹಾಕಿದ್ರು, ಹಮ್ ಅಂತ ಹಾಕಿದ್ರು ಸರ್. ಹೌದು ಉಪ್ಪಿ ಸರ್, ಊಟ ಆಯಿತಾ ಸರ್?
ನಮ್ಮದಾಯಿತು ಸರ್ ಊಟ. ಊಟ ಮುಗಿಸಿ ಲೈವ್ಗೆ ಜಾಯ್ನ್ ಆಗಿದ್ದೀವಿ. ಟೈಮ್ ಆಯ್ತಲ್ಲ ಸರ್, ಊಟ ಮಾಡಿ. ಆಲ್ರೆಡಿ 9:20 ಆಗ್ತಾ ಬಂತು. ಇಲ್ಲ ಸರ್, ತುಂಬ ದಿನಗಳಿಂದನೇ ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದೆ, ಬಟ್ ಅಷ್ಟು ಆ್ಯಕ್ಟಿವ್ ಇರಲಿಲ್ಲ. ಈಗ ಒಂದು 6 ತಿಂಗಳು ಇತ್ತೀಚೆಗೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀವಿ. Uppi sir, good luck, keep going. Thank you sir, thank you so much. Madam, ನೀವು ನಮಗೆ ಇರಬೇಕು, ಕೊಟ್ಟು ಮಾತನಾಡು ನಮಗೆ ಆಮೇಲೆ ಇದೆ. ಹೌದು ಸರ್, ಸಿದ್ಧಾರೂಢ ಸರ್, ನಂಗೆ ಮದುವೆ ಆಗಿದೆ, ಒಂದು ಮಗು ಇದೆ. ಸ್ವಲ್ಪ ಐಡಿಯಾಸ್ ಆ್ಯಂಡ್ ಟಿಪ್ಸ್ ಕೊಡಿ sir, use some unique contents ಅಂತ ಹೇಳಿದ್ರೆ, ಬಟ್ ಯಾವ ರೀತಿ ಮಾಡಿದ್ರೆ ಜನ ಜಾಸ್ತಿ ಜಾಯ್ನ್ ಆಗ್ತಾರೆ ಲೈವಿಗೆ ಅನ್ನೋದು ನನಗೂ ಸ್ವಲ್ಪ ಐಡಿಯಾ ಇಲ್ಲ. ಸ್ವಲ್ಪ ನಿಮಗೂ ಏನಾದರೂ ಗೊತ್ತಿದ್ದರೆ ನನಗೆ ತಿಳಿಸಿ ಸರ್, ಖಂಡಿತವಾಗ್ಲೂ ನಾನು ಫಾಲೋ ಮಾಡ್ತೀನಿ. ಲೈಕ್ ಕುಕ್ಕಿಂಗ್ ಸಮ್ ವ್ಲಾಗ್ ಅಂತ ಹಾಕಿದ್ದೀರಾ. ಓಕೆ ಸರ್, ಅದು ಪ್ರಯತ್ನ ಮಾಡ್ತಿದ್ದೀನಿ, ಬಟ್ ನನಗೆ ಅಷ್ಟು ವ್ಯೂಸ್ ಬರದೇ ಇರೋ ಕಾರಣ ಹಾಕಿದ್ದು ಈಗ ಸ್ಟಾಪ್ ಮಾಡಿದ್ದೀನಿ, ಅದು ಕೂಡ ಸ್ಟಾಪ್ ಮಾಡಿದ್ದೀನಿ. ಇನ್ನು ಮುಂದೆ ಪ್ರಯತ್ನ ಮಾಡಬೇಕು ಸರ್.
ಧನ್ಯವಾದಗಳು ಎಲ್ರಿಗೂ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಮೆಸೇಜ್ ಮಾಡಿದವ್ರಿಗೆಲ್ರಿಗೂ ಧನ್ಯವಾದಗಳು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ, ನನ್ನ ವೀಡಿಯೋಸ್ನ ವ್ಯೂ ಜಾಸ್ತಿ ಆಗಲಿ ಅಂತ ಕೇಳ್ಕೊತೀನಿ. ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಪ್ರತಿಯೊಂದು ವೀಡಿಯೋನೂ ಕೂಡ ಫುಲ್ ವೀಡಿಯೋನ ನೋಡಿ ಅಂತ ಕೇಳ್ತಾ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. Thank you so much. Thank you. Bye bye ಎಲ್ರಿಗೂ. ಟೇಕ್ ಕೇರ್ ಆ್ಯಂಡ್ ಶುಭರಾತ್ರಿ. Good night. Thank you.